ఒ రూపాయ ఆశీర్వాద రూప భగవంతను ఇవే శక్తి కొట్టు కాపాడి అంత బేట హనా స్వీకరించారు ಶಕ್ತಿ ನಡ್ಕೊಂಡು ಭೂಮಿ ಮ್ಯಾಲ ಜನ್ಮನಿ ಇಲ್ಲ ಕೈಲಾಸಕ್ಕೂ ಇಲ್ಲ ಗುರ್ತೈತಿ ಸರ್ವರಿ ಸರ್ವರಿ ನಮ್ಮ ಗುರುವ ನಿಮ್ಮ ನಿಮ್ಮ ವರ್ಕವಿ ಹರಿದೇಶಿ ಬಿರ್ಲಾ ತುರಾ ನಾವು ಮೆತದ ಅರ್ವೇ ಗುರು ಗುರು ಮಲ್ಲೇಶ ಮಾಡಿದ್ರು ಕರುಣ ಗುರು ಮಲ್ಲೇಶನ ಶಿಷ್ಯ ಕೈ ಜವಾಬು ಜವಾಬ್ದು ತಿಳಿಸ ಹಚ್ಚಿ ಹೋಗಿ ಹೇಳು ನಿಮ್ಮ ಬಾಳಿಗೆ ನೀವು ಸ್ಥಾನ ಗಜಾಸು Andra video master ini ada nih. ಇಲ್ಲಿ ತನಕಲೋ ಪ್ರತಿ ಆಪ ವಾಯು ಆಕಾಶದಿಂದ ತಯಾರಾದ ಶರೀರ ಹೆಣ್ಣ ಹೆಣ್ಣ ತಾಳ್ದಳು ಈ ಶರೀರ ಅನ್ನುವಂಥದ್ದೊಂದು ಗಡಿಗೆ ಅದ ಈ ಗಡಿಗೆ ಹೆಂಗ್ ತೊಳೆದು ಮಾಡ್ಬೇಕು ಜರ ಕ್ರಮ ಹೇಳ್ರಿ ವಿದ್ಯಾಶ್ರೀ ಅವರಿಗೆ ತೇಳ್ತಾನು ಅದಕ್ಕೇನತ್ತಾನ ಹುಡುಗಿ ನಡಿಚೋಲೋ ಇಲ್ಲ ಪೋರಿ ನಡಿ ಚೊಲೋ ಇಲ್ಲ ಗಡಿಗೆ ತೊಳೆದು ಅಡಗಿಯ ಮಾಡಿಲ್ಲ

पंचभूत घडे हसना पंचवी सभूतक शांती निला पंचभूत घड हसना पंचवी सभूतक शांती संचित कर्म किंचित मुसरी संचित कर्म किंचित मुसरी आंची असतील భక్తి ఎంబో జలైకి తరలిలా నైతిక వెంబు శ్రీ నీతి

चतुरज तम वली गुंड हुडील ज्ञान अग्नि मरुटी सुटिला चुरजमिगुड हुडीलाग्निरु कटी सुट्टी ला परमानुभव मीसी मारी परमानुभव मीसी मारी परि

ಮೇಲೆ ಮುಚ್ಚಿಲ್ಲ ಅನಾಚಾರ ಬಂದು ಮಾಡ್ಯಾವೆ ಮಾಡಿದಡಿಗೆ ಮಾಡಿದಡೆಗೆ ಪಾಲಾಗಿ ಹೋಯ್ತು ಮಾಡಿದ ಅಡಿಗೆ ಪಾಲಾಗಿ ಹೋಯ್ತು ಹುಡುಕಿನ ತೂ ತೆಗಿ ಜರಾ ಶಬ್ದ ಯಾಕಂದ್ರೆ ನಮ್ಮ ಸಾಹೇಬರು ಮೊದಲೇ ಹೇಳ್ಯಾರ ಅವ್ರು ಹತ್ತು ಗಂಟೆ ಹಾಡಿಗೆ ಚಾಲು ಮಾಡಾಗ ಏ ಬಿರುಸಿನ ಶಬ್ದಗಳು ಹೇಳಿ ಇದು ಬಿರುಸಿನ ಶಬ್ದ ಅಲ್ಲ ಯಾರ್ಯಾರ ಜ್ಞಾನಿಗಳು ಇಲ್ಲಿ ಜ್ಞಾನ ಸಿಂಧು ನೀಲಿ ಹೊತ್ತಿಗೆ ಓದದವ್ರಿಗೆ ಇದು ಗೊತ್ತಾಗ್ತ ಏನತ್ತಾನ ಕವಿ ಅಗೋಚಾರ ತಾತ ಗಡಿಗೆ ಮೇಲೆ ಮುಚ್ಚಿಲ್ಲ ಅನಾಚಾರ ನೊಣ ಬಂದು ಮಾಡ್ಯಾವ್ ಅನ್ಸಲ ಮಾಡಿದ ಅಡಿಗೆ ನೀವು ಪಾಲಾಗಿ ಹೋಯ್ತು ಹುಡುಕಿನ ತೂತಿಗೆ ಪೆಂಡ್ ಹಾಕಿಲ್ಲ ಅಂದ್ರೆ ಇದು ಹೊರಗಿನ ವಿಷಯ ಅಲ್ಲ ಅಂತರಂಗದ ವಿಷಯ ಹೆಂಗಪ್ಪ ಅದು ಅಂದ್ರ ಆ ಶಣಮುಖ ಮುದ್ರಿ ಲೆಕ್ಕ ಮಾಮ್ಮ ಇಟ್ಟನ ಕವಿ ಅದಕ್ಕೆ ರವಿ ಕಾಣಿಸ್ಲಾ ಅದ ಕವಿ ಕಂಡ ರವಿಗೊಂದು ಮರಿ ಅದ ಕವಿಗೆ ಮರಿ ಇಲ್ಲತ್ತ ಅದಕ್ಕೆ ಏನು ಹೇಳ್ತಾರೆ ಅವರು ಪೂರಕ ರೇಚಕ ಕುಂಭಕ ಸಾಚೇರಿ ಭೂಚರಿ ಅಗೋಚರಿ ಇದಕ್ಕೆ ಷಣ್ಮುಖ ಮುದ್ರಿ ಹೇಳ್ತಾರೆ ಆಧಾರದಲ್ಲಿ ಮೊದಲು ಭತ್ರೆ ಮಾಡ್ಕೋಬೇಕು ನೀವು ಕಟ್ಟಡ ಮಾಡ್ಬೇಕಾದ್ರೆ ದರಕಚ್ಚಿ ಪಾಯ ತೆಗೆದ್ರಿ ಅಂದ್ರೆ ಮ್ಯಾಗಿ ಮರತೀನಿ ಅಲ್ಲಿ ಅವರು ಹೇಳ್ತಾನೆ ಕವಿ ನಾವೆಲ್ಲ ಈ ಹೊರಗಿನ ತೂ ತಗಿದ ಯಾಕೆ ನಂಬಿದ್ ವ್ಯವಹಾರದ ಏನೋ ದಿನ ಪ್ರತಿ ಆಗಂಗೆ ಆತದ ತನ್ನ ತನ್ನ ಕ್ರಿಯ ಈಗ ಗುದ ದ್ವಾರದ ಬಯಲು ಕಡೆ ಆಲಿ ಅಂದ್ರೆ ಕೆಲಸ ಹೊಂಡಂಗಿಲ್ಲ ಏ ವೈರಪ್ಪ ಮಿರಜ್ಕ ಬೈ ಕಡೆ ಬಂದಾಗ್ಯದ ಇನ್ನು ಕಾಲ್ಮಡಿ ಹೋಲ್ ಅಂದ್ರೆ ಏ ಕಾಲ್ಮಡಿನ ಕಟ್ಟೋಗ್ಯಾವ್ ಉಳಿತದ ಇಲ್ಲೋ ಇದ್ರ ಕ್ರಿಯೆ ಬೇರೆ ಇದು ಇದ್ರ ಕ್ರಿಯೆದ ಪ್ರಕಾರ ಅವ ಕವಿ ಕವಿ ಮಾಡಿಲ್ಲ ಆಧಾರದಲ್ಲಿ ಮೊದಲು ಭದ್ರತೆ ಮಾಡ್ಕೋ ಅಲ್ಲಿ ಆಧಾರದೊಳಗೂ ಗಣಪತಿ ಅದಣ ನಾಲ್ಕು ದಳ ಅದಾವ ಅಲ್ಲಿ ಮೊದಲನೇ ದ್ವಾರದಲ್ಲಿ ಗಣಪತಿ ಇದ್ದ ಹೇಳ್ತಾನ ಹಲಸಂಗಿ ಕಾಜಾ ಕವಿ ಮಂದಿರದವಳು ನೋಡಿರೋ ಮನೋಹಾರ ಪ್ರಿಯನ ಈ ಪದ್ಯದಾಗ ಮೊದಲನೇ ಆ ಬಾಗಿಲದಲ್ಲಿ ಗಣಪತಿ ಅಲ್ಲಿ ಗಣಪತಿಯದಾನ ಅಲ್ಲಾದ್ರೂ ನೀನು ಅವನಿಗೆ ದರ್ಶನ ಕೊಟ್ಟು ಹೋಗು ಅವಾಗ ಪೂರಕ ರೇಷಕ ಕುಂಭಕ ಸಾಚೇರಿ ಬಹುಚೇರಿ ಅಗೋಚೇರಿ ಮ್ಯಾಗ ಶಣ್ಮುಖ ಮುದ್ರಿ ಮುಚ್ಚು ಅದಕ್ಕೆ ಏನು ಹೇಳಿದ್ರೆ ಅವರು ಅದಕ್ಕೆ ಅನುಭವಿಗಳು ಬಂದು ತಾವೆಲ್ಲ ಕೂಡಿ ಅನು ಹಾವೆಲ್ಲ ಮಾಡಿ ಅಂತ ಹೇಳಿದ್ರು ಅಲ್ಲಿ ಅವರು ಹೇಳ್ತಾರ ಈಕೆ ಯಾಕೆ ಬೇಯ್ಲಕ್ಕ ಹೋಗ್ನ ನಿತ್ಯಾಸಿ ಏನು ಕೆಲಸ ಇಲ್ಲ ಅದಕ್ಕೆ ಹೇಳ್ತಾಳೆ ವಿದ್ಯಾಶ್ರೀ ಬಿಟ್ರ ಕಚಲಾಕ ಬರ್ತೈತಿ ಎತ್ತದ್ರೆ ಅಂತ ಹೇಳ್ತಾಳ ಇಂಥ ಮುದುಕ ಮೂರು ಲೋಕದಾಗ ಮಂದಿ ಹೆಣ್ಮಕ್ಳು ಎತ್ತದ್ರ ಎತ್ತಿಲ್ಲ ಮುತ್ಯ ನಿನ್ನಂತ ಔಪತ್ಯದಕ್ಕೆ ಮುತ್ಯ ಹಂಗೆ ಎತ್ತಾನ ತಂಗಿ ಹಾ ಆಗುದ ಹೋಗೋದು ಏನು ರಾತ್ರಿನೂ ಇಲ್ಲ ದೋತ್ರನೂ ಇಲ್ಲ ಜಾತ್ರೆಯೂ ಇಲ್ಲ ಹಾ ಮುತ್ಯ ಅಂದ್ರೆ ಹಗರ ತಂಗಿ ಮುತ್ಯ ಅಂದ್ರೆ ಏನು ಒಳಗಾಡ್ಸದ ಆಗಲ್ಲವ ಮೂಲ ತತ್ವದ ಮುತ್ಯ ಭಾಳ ಮಂಗನವ ಹಾ ಅದಕ್ಕ ಅಡಿಗೆ ಮಾಡಿ ಉಪಯೋಗ ಆಗಲಿಲ್ಲ ಗಡಿಗೆ ಹೆಣಕ ಬಡದಂಗ ಬಡದಂಗೋರ ಅಡಗಿ ಮಾಡಿ ಉಪಯೋಗ ಆಗಲಿಲ್ಲ ಗಡಿಗೆ ಹೆಣಕಬಡದಂಗ ಮಾಡೋರ ಅಂದೇವಾಡಿ ಕಂದು ಗೊರಳನ ವಲಿಸಿದ ಅಂದೇವಾಡಿ ಕಂದು ಗೊರಳನ ವಲಿಸಿದ ಪರಮಾನಂದ ಗೈಶನ ಮಾಡ